ಈ ಥರ ಸ್ಕ್ಯಾಮ್ಗಳಾಗುತ್ತೆ ಅಂತ ಕೇಳ್ಪಟ್ಟಿದ್ದೆ ಅಷ್ಟೇ, ಆದರೆ ಇವತ್ತು ನನ್ನ ಜೊತೆನೇ ಆಯಿತು. ಹಾಕಿರ್ತೀನಿ ನೋಡಿ ಏನು ಅಂತ. ನೋಡಿ, ಸ್ಕ್ಯಾಮರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಸ್ಕ್ಯಾಮ್ ಮಾಡ್ತಾವ್ರೆ ಅಂತ. ಮೆಸೇಜಸ್ ಓಪನ್ ಮಾಡಿ. ಟ್ರಾಫಿಕ್ ಚಲಾನ್ ಇಶ್ಯೂಡ್ 12:31 ಕಳ್ಸೋರ್ message. Over speeding, fine ₹500, date 7ನೇ ತಾರೀಕು ಅಂತ ಹಾಕೋರೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ ಬನ್ನಿ, ಏನಾಗುತ್ತೆ ನೋಡೋಣ. ಹಾಂ, ಓಹ್, bike number, challan number, department traffic ಅಂತೆ, ಎಕ್ಸ್ಪೈರಿ ಡೇಟು 11 ಜಾನ್ವರಿ ಅಂತೆ. ಇವಾಗ ಇದು ಕಟ್ಟಿಲ್ಲ ಅಂದರೆ ಏನಾಗುತ್ತೆ ನೋಡೋಣ ಬನ್ನಿ. ಅಡಿಷ್ನಲ್ ಹೆಫ್ಟಿ ಫೈನ್ಸ್ ಅಂತೆ. ನಮ್ಮ ಗೌರ್ಮೆಂಟವರು 2 ವರ್ಷದ ಮುಂಚೆ ಇರೋ ಫೈನ್ಗೆ ಇನ್ನು ಫೈನ್ ಹಾಕ, ಹೆಫ್ಟಿ ಆಗಿ ಫೈನ್ ಹಾಕಲ್ಲ ಇವರು. 4 ದಿನದಲ್ಲಿ ಕ್ಲಿಯರ್ ಮಾಡಿಲ್ಲ ಅಂದರೆ ಹೆಫ್ಟಿ ಫೈನ್ಸ್ ಹಾಕ್ತಾರಂತೆ. Suspension of your driving licence ಅಂತೆ. Court summons and legal proceedings, vehicle impoundment in severe cases ಅಂತೆ. ಓಹೋ, ಇವಾಗ ಇಲ್ಲಿ ಪೇ now ಒತ್ತಿದ್ರೆ ಏನಾಗುತ್ತೆ ನೋಡೋಣ ಬನ್ನಿ. ಓಹೋ, ಡೈರೆಕ್ಟು ಪೇಮೆಂಟ್ ಪೇಜಪ್ಪ. ನಮ್ಮ ಗೌರ್ಮೆಂಟ್ದೆಲ್ಲ ಇಷ್ಟು ಚೆನ್ನಾಗಿರೋದೇ ಇಲ್ಲ ಪೇಮೆಂಟ್ ಪೇಜು. ಸೊ ಇದು ಪಕ್ಕಾ ಸ್ಕ್ಯಾಮು ಅಂತ ಗೊತ್ತಾಗ್ತೈತೆ. ಇವಾಗ ಇದ್ರದ್ದೊಂದು ಸ್ಕ್ರೀನ್ಶಾಟ್ ತಗೊಳೋಣ ಬನ್ನಿ. ಇದ್ರದ್ದೊಂದು ಸ್ಕ್ರೀನ್ಶಾಟ್ ತಗೊಂಡು ಚಾಟ್ ಜಿಪಿಟಿಗೆ ಹಾಕಿ ಕೇಳೋಣ ಏನು ಹೇಳುತ್ತೆ ಅಂತ. ಪ್ಲಸ್ ಒತ್ತಿ ಇದೆ ಚಾಟ್ ಜಿಪಿಟಿ ಅಂತ ಹುಡುಕ್ತಾ ಐತೆ. ಹಾಂ, "This is not a genuine, it's a phishing or a fake e-challan page." ಓಹ್, red flags in the screenshot, wrong website domain, fake look alike branding. What you should not do: do not enter card, UPI or OTP details. Do not click pay now on that site. Do not forward this link to others. So ಈ ಮೆಸೇಜ್ ನನಗೆ ಬಂದಿದ ತಕ್ಷಣ ನನಗೆ ಫೇಕ್ ಅಂತ ಹೆಂಗೆ ಗೊತ್ತಾಯಿತು ಅಂದರೆ, ನೋಡಿ, ಇಲ್ಲೇ ಗಾಡಿ ನಿಂತೈತೆ. ನಾನು 7ನೇ ತಾರೀಕು ಗಾಡಿನೇ ಆಚೆ ತೆಗ್ದಿಲ್ಲ. ತೆಗ್ದಿದ್ದು ನೆನ್ನೆ ತೆಗ್ದಿದ್ದೆ ಅಷ್ಟೇ. ಅದು ಬಿಟ್ಟರೆ ತೆಗ್ದಿದ್ದು ಒಂದು 10 ದಿನ ಆಗಿತ್ತೆ ನಾವು ತೆಗ್ದು. ಸೊ ಆಮೇಲೆ ಇನ್ನೊಂದು, ಆ ಪೇಮೆಂಟ್ ಪೇಜ್ಗೆ ಹೋಗಿದ ತಕ್ಷಣ ಅಲ್ಲಿ ಒಂದೇ ಒಂದು ಫೈನ್ ಐತೆ ಅಂತ ತೋರಿಸುತ್ತಲ್ಲ, ಆದರೆ ನನ್ನ ಗಾಡಿ ಮೇಲೆ ಮೂರು ಫೈನ್ ಐತೆ, ಇನ್ನೂ ಪೇ ಮಾಡಿಲ್ಲ. 50% ಆಫರ್ ಯಾವಾಗಾದ್ರೂ ಬಂದಾಗ ಕಟ್ಟೋಣ ಅಂತ ಇದ್ದೀನಿ. ಸೊ ನೀವು ಯಾವುದಾದ್ರೂ ಆ ಲಿಂಕ್ ಬಂತು ಅಂದರೆ ಕ್ಲಿಕ್ಕೇ ಮಾಡೋಕ್ಕೆ ಹೋಗಬೇಡಿ ಸುಮ್ಮನೆ. ಗೌರ್ಮೆಂಟವರೆಲ್ಲ ಆ ಥರ ಕಳಿಸಲ್ಲ. ನೀವು ಬೇಕಂದರೆ ಯಾವುದಾದ್ರೂ ಅಫಿಷಿಯಲಿ ಇವಾಗ ಹಾಕೋದವ್ರು ಚೆಕ್ ಮಾಡ್ತಾರೆ. ಮತ್ತು ಟ್ರಾಫಿಕ್ ಫೈನ್ಸ್ ಬೆಂಗಳೂರು ಅಂತ ಇದೆ, ಅದರಲ್ಲಿ ನಮ್ಮದು ಬೆಂಗಳೂರಲ್ಲಿ ಏನಾದರೂ ಫೈನ್ಸ್ ಇದ್ದರೆ ಗೊತ್ತಾಗುತ್ತೆ. ನೋಡಿ, ಏನು ಎಷ್ಟೆಷ್ಟು ಬುದ್ಧಿ ಉಪಯೋಗಿಸ್ಬಿಟ್ಟು ಸ್ಕ್ಯಾಮ್ ಮಾಡೋಕೆ ನೋಡ್ತಾರೆ ಅಂತ. ಅವ್ರಿಗೆ ಹೆಂಗೆ ಸಿಗುತ್ತೆ ಇನ್ಫಾರ್ಮೇಷನು, ನಮ್ಮ ಮೊಬೈಲ್ ನಂಬರ್ ಹೆಂಗೆ ಸಿಗುತ್ತೆ, ನಾವು ಗಾಡಿ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಲೇ ಗೊತ್ತಿಲ್ಲ. ಕಾರ್ಗಂದರೆ ಏನೋ ಫಾಸ್ಟಾಗಿದೆ, ಸ್ಕ್ಯಾಮ್ ಮಾಡೋರೆ ಅಂತ ಅನ್ಕೊಬೋದು. ಬೈಕ್ ನಂಬರ್ ಹೆಂಗಪ್ಪ ಸಿಗುತ್ತೆ ಅವ್ರಿಗೆ? ನೀವೇ ಯೋಚನೆ ಮಾಡಿಬಿಟ್ಟು ಹೇಳಿ. ಕಾರ್ಗೂ ಅಷ್ಟೇ, ಒಂದು ಇದೇ ಥರ ಬರಬೇಕಾದ್ರೆ 1000 ರುಪೀಸ್ ಫೈನ್ ಬಂದಿತ್ತು. ಮತ್ತು ನಾನು ಫೈನ್ ಇದ್ರಲ್ಲಿ ಚೆಕ್ ಮಾಡಿದಾಗ ಕಾರ್ದು ಏನು ಫೈನ್ ತೋರಿಸ್ಲಿಲ್ಲ. ಅದು ಒಂದು ಸ್ಕ್ಯಾಮೇ ನೋಡಿ.